ಸಾಕುಂತಾರ ನಿನಗೆ ಯಾರು ತಿನ್ಸಾಕುಂತಾರ ಲೆಕ್ಕ? ಹ್ಞೂ, ಮಾಡ, ಬಡ ಬಡ ಮಾಡ ಮಾಡ. ಏ, ಇದು ಏನಿದು ಪದ್ಧತಿ ಮಾಡೋದು ನಿಂದ? ನೀ ಹಿಂಗ್ ಮಾಡೋದಾ ಲೆಕ್ಕ? ಹಿಂಗ್ ಮಾಡೋದಾ ನೀನು? ಮಾಡ್ತಿದ್ರೆ ಸರಿಯಾಗಿ ಮಾಡು.
ಟೀಚರ್ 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 ನೋಡ್ರಿ.
ಸುಮ್ಮೀರ್, ಯಾವ್ದು ಮಾಡಿದಿ? ಕುಡ್ಸು ಲೆಕ್ಕ ಮಾಡಿದ್ಯಾ?
ನಮಗ್ ಜಾಗನ ಇಲ್ರಿ ಮಾಡಾಕಿಲ್ಲಿ.
ಹ್ಞೂ, ಇದಾತು. ಕಳಿವು ಲೆಕ್ಕ ಮಾಡಿ ಈಗ. ಎಲ್
ಏ, ಒಂದ್ ಚಾಪಸ್ ಕುಡಿ.
ಎಲ್ಲಾರು ಎಲ್ಲ ಲೆಕ್ಕ ಮಾಡ್ಬೇಕು ಬೋಡಿ ಮೇಲೆ. ಹ್ಞೂ, ಸರಿ.
ಸರಿ.
ನೀ ಮಾಡಿದ್ಯಾ? ಈಗ ಕಳಿ ಲೆಕ್ಕ ಮಾಡ. ಅಳ್ಕಸದನ್ನ.
ಯಾವ ಕೊಡ್ಬಾ ಮಾಡ್ತೇನೆ.
ಆರು, ಐದು, ಸೂಪರ್.
ಏ
ಹಾಂ, ಕರೆಕ್ಟ್. ಆ ಕಳಿ ಲೆಕ್ಕ ಮಾಡಿ ಈಗ. ಕಳಿ ಲೆಕ್ಕ ಮಾಡು. ಎಲ್ಲಾರು ಎಲ್ಲ ಲೆಕ್ಕ ಮಾಡಬೇಕು. ಹ್ಞೂ, ಯಾವ್ದದು? ಹ್ಞೂ, ಕಳಿದು ಕಳಿದು ಮಾಡ. ಅದ್ರ ನಂತರ ಗುಣಾಕಾರ, ಅದ್ರ ನಂತರ ಭಾಗಾಕಾರ. ಪ್ರತಿಯೊಬ್ರು ಮಾಡಬೇಕು. ನೋಟ್ಬುಕ್ನಾಗ ಅದಾವಿಲ್ಲ, ಹಾಕೋ. ಏ, ಕೊಡು, ನೋಟ್ಬುಕ್ ಕೊಡು ಹಂಗ. ಕುಡ್ಸೋದು, ಕಳಿಯೋದು, ಗುಣಾಕಾರ, ಭಾಗಾಕಾರ ಎಲ್ಲ ಬೋಡಿ ಮೇಲೆ ಮಾಡ್ಬೇಕು ಪ್ರತಿಯೊಬ್ರು. ಯಾರಿಗೆ ಬರೋದಿಲ್ಲ ಹೇಳ್ರಿ, ನಾ ತಿಳಿಸ್ತೀನಿ. ಹಾ, ತಿಳಿಸ್ರಿ. ಸೂಪರ್. ಯಾರಿಗೆ ಬರೋದಿಲ್ಲ ಒಬ್ಬೊಬ್ರು?
ಏಳ್ರಾಗ ಮೂರ್ ಕಳಿ ಕಳಿ ಮೂರ್ ಕಳ್ದ ನಾಲ್ಕು.
ಹ್ಮ್
ಟೀಚರ್, ಇಲ್ಲಿ ಮಾಡಿನ್ ಬರ್ರಿ.
ಹ್ಮ್ ಸೂಪರ್.
ಟೀಚರ್, ಇಲ್ಲಿ ಮಾಡಿನ್ ನೋಡ್ರಿ.
ಯಾರವ
ಇಲ್ಲಿ ಮಾಡೇನ್ರಿ.
ಕಳಿದ್ ಮಾಡಿದೆ? ಸರಿ ಇಲ್ಲ ನೋಡುನು. ಸೂಪರ್. ಹಾ, ಅಡ್ಡಿ ಇಲ್ಲ. ಈಗ ಗುಣಾಕಾರ ಮಾಡು, ಗುಣಾಕಾರ ಮಾಡ,
ಕೈಲ ಕೊಡ್ತೇನೆ ಕುಮಾರ.
ಗುಣಾಕಾರ ಮಾಡು. ಗುಣಾಕಾರ ಲೆಕ್ಕ ಇತ್ತು ಹಚ್ಕೋ.
ನಾಲ್ಕು.
ಮಾಡ್ರಿ. ನೀನು ನೀನು ಮಾಡ್ಬೇಕು ಬೋಡಿ ಮೇಲೆ.
ಟೀಚರ್, ಕಳೆ ಲೆಕ್ಕ ಟೀಚರ್, ಕಳೆ ಲೆಕ್ಕ ಮಾಡಿದೇನ್ರಿ. ಕಳೆ ಲೆಕ್ಕ.
ಸೂಪರ್. ಚಪ್ಪಾಳಿ ಹೊಡ್ರಿ, ಚಪ್ಪಾಳಿ ಹೊಡ್ರಿ. ಇವನು ಹೇಳ್ಕೊಟ್ನಾ?
ಹ್ಞೂ.
ಆತಲ್ಲ, ಕೈ thank you ಕೊಡು. Thank you leader, good leader. Super ಅದ. ಹಾ, super. Photo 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 photo. ಯಾರು ಹೇಳ್ಕೊಟ್? ನೀ ಹೇಳ್ಕೊಟ್ಟೆ? ಹೇಳಿಲ್ಲ. Super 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 super. ತೊಂಬ, ಕೈ ತೊಂಬ. ಹಾ ಹ್ಞೂ
ಒಂದು ಒಂಬತ್ತು ಒಂದು
ಹಾ, ಹ್ಞೂ ನಾಲ್ಕು ಒಂಬತ್ತಲೆ ಒಂಬತ್ತು ಸರಿಯಾಗಿ ಬರೀ. ಒಂಬತ್ತು ನಾಲ್ಕಲೆ ಮೂವತ್ತಾರು, ಎಂಟು ನಾಲ್ಕಲೆ ಮೂವತ್ತೆರಡು, ಹಾಂ, ಮೂವತ್ತೈದು, ಏಳು ನಾಲ್ಕಲೆ ಇಪ್ಪತ್ತೆಂಟು.
ಮತ್ತ ಹಿಂಗೊಂದು.
ವೆರಿ ಗುಡ್. ಚಪ್ಪಾಳೆ ಹೊಡಿರಿ, ಹೊಡಿ ಹೊಡಿರಿ ಹೊಡಿ ಹೊಡಿರಿ. ಭಾಗಾಕಾರ, ಭಾಗಾಕಾರ. ಹ್ಞೂ, ಕರೆಕ್ಟು, ಕರೆ. ಯಾರು ಹೇಳ್ಕೊಟ್ಟು ನಿವನಿಗೆ ಅಂತ?
ಯಾರು ಹೇಳ್ಕೊಟ್ಟಿಲ್ರಿ ನಾನು.
ಸೂಪರ್.
ಟೀಚರ್,
ಹ್ಞೂ, ಓ ಏ ಮೇಡಮ್ ಅವರ, ಏ.
ಟೀಚರ್, teacher, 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 teacher.
ನಾನ ತರ್ಸಿದೀನಿ. ಇಲ್ಲ ಮುರಿದಿಲ್ಲ ಹೇಳ್ರಿ. ಇಲ್ಲ ಹೇಳ್ರಿ, ಇಲ್ಲ ಹೇಳ್ರಿ ಮೇಡಮ್, ಅರ ಮುರಿದಿಲ್ಲ ಹೇಳ್ರಿ, ನಾ ಮುಂದಿರ್ತೀನಿ ಹೇಳ್ರಿ. ಹಾ, ಕರೆಕ್ಟ್, ಸೂಪರ್. ಇದು ಇದು ಮೂವತ್ತಿಲ್ಲಿ ಬರೀ
ಟೀಚರ್
ತುಳ್ಳೆ ಇಪ್ಪತ್ತೆಂಟು
ಎರಡು
ಹಿಂಗ್ ಬರ್ಬೇಕು. ಸೂಪರ್. ನಡಿ ನಡಿ ನಡಿ. ಭಾಗಾಕಾರ ಭಾಗಾಕಾರ ಏನೈತಿ?
ಮಾಡೀನ್ರಿ ಟೀಚರ್. ಕುಡ್ಸಲಕ್ಕ ಮಾಡಿದೇನ್ರಿ ಟೀಚರ್.
ಭಾಗಾಕಾರ ಎಲ್ಲೈತಿ?
ನಾ ಭಾಗಾಕಾರ ಮಾಡ್ತೀನಿ.
ಮಾಡು, ಭಾಗಾಕಾರ ಮಾಡು.
ಏ ಭಾಗಾಕಾರ ತೋರ್ಸ್
ಹ್ಞೂ, ಅದನ್ನ ಹೇಳು.
ಟೀಚರ್.
ಅಡ್ಡಿಲ್ಲ. ಹ್ಞೂ, ಎಲ್ಲ ಮಾಡ್ರಿ, ಎಲ್ಲ ಮಾಡ್ರಿ.
ಲೆಕ್ಕ ಬೇರೆ ಬಂದ ಹಾಕಿಲ್ಲ ರೀ.
ಬೇಡ. ಎಲ್ಲಾರು ಎಲ್ಲ ಲೆಕ್ಕ ಮಾಡಿದ್ರಿ ಬೋಡಿ ಮೇಲೆ? ನಾಲ್ಕು ಮಾಡಿದಿ? ಭಾಗಾಕಾರ ಮಾಡಿದಿ?
ನೋಡ್ರಿ, ನಾನು
ಬೋಡಿ ಮೇಲೆ ಮಾಡಿದಿ? ಹ್ಞೂ, ಕುಂದ್ರು.
ನಾನು ಮಾಡೇನ್ರಿ. ವರ್ಷಕ್ಕೆ ವರ್ಷಕ್ಕೆ ಲೆಕ್ಕ ನಾಲ್ಕು.
ಹ್ಞೂ, ಕುಂದ್ರು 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 ಕುಂದ್ರು. ಈಗ ಒಂದ್ ಕೆಲಸ ಮಾಡ್ರಿ, ಈಗ ಬೋರ್ಡ್ ಸಾಕು, ಇಟ್ಟು ಬಂದ್ಬಿಡ್ರಿ. ಈಗ ಹೋಗಿ ಇಟ್ಟು ಬಂದ್ಬಿಡ್ರಿ.
ಸರ್ ಬೈತಾರ್ರಿ, ವಾಪಸ್ ಹೋಗ್ರಿ.
ಮತ್ತೇನ್ ಮಾಡ್ತೀವಿ, ಮುಗೀತಲ್ಲ. ಒಂದ್ ಕೆಲಸ ಮಾಡ್ರಿ ನೀವು. ಏ, ನೀವೆಲ್ಲಾರು ಒಂದಕ್ಕೊಂದು ಹಾಕೊಡ್ರಿ, ನಾ ಊಟ ಮಾಡಿ ಬರ್ತೀನಿ. ಹಾ, ಲೀಡ್ರುಗಳು ಯಾರು ಹಾಕಿರಿ ಇದ್ರೊಳಗ? ಹ್ಞೂ, ಹಾಕ್ಯಾಕ್ ಕೊಡೋರಿಗೆ ಇಷ್ಟು ಹಾಕೊಡ್ರಿ. ಹ್ಞೂ, ಆಯ್ತು. ನಾನು ಚುರುಕಾಗಿರ್ಬೇಕು.
ಹ್ಞೂನ್ರಿ
ಹೆಣ್ಮಕ್ಳು ಅದ್ರೊಳಗ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರು ಚುರುಕಾಗಿರ್ಬೇಕು.
ಹ್ಞೂನ್ರಿ ಹ್ಞೂನ್ರಿ.
ಆದ್ರೆ ಉಪದ್ಯಾಪಿ ಇರಬಾರ್ದು.
ಉಪೇದಪ್ಪಿ ಇರಬೇಕು.
ಯಾಕೆ ಗೊತ್ತನ? ನಾನು ಕ್ಯಾಮ್ರಾ ನನ್ನ ಕಡೆ ಮಾಡ್ಕೊಂಡಿನಿ, ಆಮೇಲೆ ನಿಮ್ಮ ಕಡೆ ಮಾಡ್ತೀನಿ. ಹ್ಞೂ ಅಂದ್ರೆ ಯಾಕೆ ಉಪದ್ಯಾಪಿ ಇರಬಾರ್ದು ಗೊತ್ತಾ?
ಹ್ಞೂನ್ರಿ ಹ್ಞೂನ್ರಿ
ಈ ಭೂಮಿ ಮೇಲೆ ಹೆಚ್ಚಿನ ಜವಾಬ್ದಾರಿ ಹೆಣ್ಮಕ್ಳ ಮೇಲೆ ಐತಿ.
ಹ್ಞೂನ್ರಿ
ಏನಂತಂದ್ರೆ ಹೆಣ್ಣು ಹೆಣ್ಣಿನ ಕುಲ ನೀರಿನ ಹೆಣ್ಣಿನ ನೆಲಿ ನೀರಿನ ನೆಲಿ ಕುದುರೆ ನೆಲಿ ಕಂಡಿಲ್ಲ ಅಂತ ಹೇಳ್ತಾರ. ಹೌದಾ?
ಹ್ಞೂನ್ರಿ.
ಯಾಕೆ ಗೊತ್ತಾ? ಹೆಣ್ಮಕ್ಳು ಹೆಣ್ಮಗಳು ಚಲೋ ಇದ್ಲಂದ್ರ, ಒಳ್ಳೆ ಸಂಸ್ಕಾರ ಇತ್ತಂದ್ರ, ಒಳ್ಳೆ ಪ್ರಾಮಾಣಿಕ ಇದ್ಲಂದ್ರ ಇಡೀ ಜಗತ್ ಬೆಳಗ್ತಾಳಾಕಿ. ಅದೇ ದುಷ್ಟ ಇದ್ಲಂದ್ರ ಇಡೀ ಮನಿನ ಸರ್ವನಾಶ ಆಕತಿ ಆಕಿ ಹೆಣ್ಮಕ್ಳದ. ಗಂಡನೂ ಅಕ್ಕಿಲಿಂದ ಕೆಡ್ತಾನ, ಮಕ್ಕಳು ಅಕ್ಕಿಲಿಂದ ಕೆಡ್ತಾವ, ಸೊಸ್ತ್ಯಾರು ಅಕ್ಕಿಲಿಂದ ಕೆಡ್ತಾವ. ಸೊಸ್ತ್ಯಾರಕ್ಕಿ ನೋಡುದಿಲ್ಲ ಆಕಿ, ಆ ಆಕಿ ಸೊಸ್ತ್ಯಾರ ನಮ್ಮತ್ತೆ ಹಿಂಗಿದ್ಲು ನಾ ಹಿಂಗಿರ್ಬೇಕಂತ ಅಕ್ಕಿ ಮಾಡ್ತಾಳ. ಹುಡುಗರು ನಮ್ಮವ್ ಹಿಂಗಿದ್ಲು ನಾ ಹಿಂಗಿರ್ಬೇಕಂತ, ಕೊಟ್ಟ ಮನಿ ಹೆಣ್ಮಕ್ಳು ನಮ್ಮವ್ ಹಿಂಗಿದ್ಲು ನಾನು ಈ ಮನ್ಯಾಗ ಹಿಂಗ ಮಾಡ್ತೀನಿ ಹಿಂಗ. ಆ ಗಂಡ್ಮಕ್ಳದಷ್ಟಾಗಲ್ಲ. ಯಾಕಂದ್ರೆ ಈ ಭೂಮಿ ಮೇಲೆ ಹೆಣ್ಮಕ್ಳ ಪಾತ್ರ ಭಾಳ ಐತಿ. ಏನು ಹೇಳ್ರಿ? ಹೆಣ್ಮಕ್ಳ ಪಾತ್ರ ಭಾಳ ಐತಿ. ಈಗ ನೀವು ಇನ್ನೂ ಮಕ್ಳಿದಿರಿ, ನೀವೇನು ಅಷ್ಟು ಆದ್ರೆ ಒಂದೇನು ಆದಷ್ಟು ಪ್ರಾಮಾಣಿಕವಾಗಿರ್ರಿ. ಪ್ರಾಮಾಣಿಕವಾಗಿರ್ಬೇಕು, ಯಾವಾಗಲೂ ಪ್ರಾಮಾಣಿಕವಾಗಿರ್ಬೇಕು. ಈಗ ಅಷ್ಟು ಸಾಕು. ಈಗ ಡೈಮಂಡ್ ಬಗ್ಗೆ ಮಾತಾಡೋಣ. ಹಾಂ, ಹೇಳಿ. ಹಾಂ.
ಇಲ್ಲ, ನನ್ನ ನನ್ನ ಬಾಜು ಬನ್ನಿ.
ಸಿಲ್ವರ್ ನಿಂತ ಚಲೋ ಮಾಡ್ತೀನಿ.
ಹ್ಮ್ ಏನು ಡೈಮಂಡ್ ಅಂತ ಹೇಳುವ? ಡೈಮಂಡ್ ಎದ್ರ ಸಲುವಾಗಿ ಮಾಡಿದ್ದೆ ನಿಮ್ಗೆ?
ಡೈಮಂಡ್ ಅಂದ್ರ ಎಲ್ಲ ಸ್ವಲ್ಪ ಓದಾಕ ಎಲ್ಲ ಬರ್ತಾರ. ಒಂದು ವಿಷಯ ವಿಷಯ ಬ ವಿಷಯ ಬರಲ್ಲ ಅಂತ ಅದಕ್ಕೆ ಡೈಮಂಡ್ ಅಂತೀವಿ.
ಸಮೀಪ ಬಾ, ನೀನ್ ಬಾ, ಸಮೀಪ ಬಾ.
ಈಗ ಗೋಲ್ಡ್ ಅಂದ್ರ ಈಗ ಎಲ್ಲ ಸಬ್ಜೆಕ್ಟ್ ಬರ್ತಾವ, ಎರಡು ಸಬ್ಜೆಕ್ಟ್ ಅಥವಾ ಮೂರು ಸಬ್ಜೆಕ್ಟ್ ಬರ್ಲಿಕ್ಕ ಗೋಲ್ಡ್ ಅಂತೀವಿ.
ಏ ಬಾರ ಇಲ್ಲಿ, ಬಾಯ್ಲೆ. ಏ ಬಂದ್ ಮಾಡೋದು, ಒಂದ್ ನಿಮಿಷ ಬಂದ್ ಮಾಡು. ಹಾ,
ಡೈಮಂಡ್ ಅಂದ್ರೆ ಏನ್ ಸಂಗತಿ? ಡೈಮಂಡ್ ಅಂದ್ರ ಈಗ ಎಲ್ಲ ಓದಾಕ್ ಬರ್ತಾವ, ಒಂದ್ ಎರಡು ವಿಷಯ, ಒಂದ್ ಅಥವಾ ಎರಡು ವಿಷಯ ಬರ್ಲಾರರಿಗೆ ಡೈಮಂಡ್ ಅಂತೀವಿ.
ತಪ್ಪು.
ಹೇಳ್ರಿ.
ಡೈಮಂಡ್ ಅಂದ್ರೆ ಏನ್ರಿ?
ಚಂದ ಬಾರ ಇಲ್ಲಿ ಬಾ. ಓದಾಕ ಬರ್ಯಾಕ ಮೊದ್ಲ ಕನ್ನಡ ಕನ್ನಡ ಸ್ವರ ವ್ಯಂಜನ ಬರ್ಬೇಕು. ಹ್ಞೂ ಅಣ್ಣು, ನಿನ್ಗೆ ಹೇಳತ್ತೀನಿ.
ಹ್ಞೂ ರೀ. ಹ್ಞೂ ರೀ.
ಇಂಗ್ಲೀಷ್ ಸ್ವರ ವ್ಯಂಜನ ಬರ್ಬೇಕು.
ಹ್ಞೂ ರೀ.
ಇಲ್ಲ, ಕನ್ನಡ ಸ್ವರ ವ್ಯಂಜನ ಬಳ್ಳಿ ಓದಾಕ ಬರಿಯಾಕ, ಇಂಗ್ಲೀಷ್ ಸ್ವರ ವ್ಯಂಜನ ಬಳ್ಳಿ ಓದಾಕ ಬರಿಯಾಕ, ಹಿಂದಿ ಸ್ವರ ವ್ಯಂಜನ ಬಳ್ಳಿ ಓದಾಕ ಬರಿಯಾಕ, ಬಳ್ಳಿ ಶಬ್ದ, ಇವೆಲ್ಲ ಬಂದವ್ರಿಗೆ ಡೈಮಂಡ್ ಅಂತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಹೌದಾ?
ಹ್ಞೂ ರೀ.
ತಿಳಿತಿಲ್ಲ?
ಹ್ಞೂ ರೀ.
ಈಗ ಇದೆಲ್ಲ ಬರ್ತೈತಿ ಇವ್ರಿಗೆ.
ಹ್ಞೂ ರೀ.
ಆದ್ರೆ ಇನ್ಮೇಲೆ ಇವ್ರನ್ನ ಕರ್ಕೊಳ್ಳೋದಿಲ್ಲ ನಾನು.
ಹ್ಞೂ ರೀ.
ಇವತ್ತಿಂದ ನನ್ನ ಕ್ಲಾಸಿಗೆ ಬರಬೇಡ್ರಿ ನೀವು. ಹಾ, ಬಂದ್ ಮಾಡ್ಬಿಡಿ.
ಹ್ಞೂ ರೀ.
ಹಾ, ನೀನ್ ನೀ ಬಾ ನಾಳೆ.
ಇಲ್ರಿ ಮಿಸ್ರಿ, ನಾ ಆ್ಯಪಲ್ ಅಲ್ರಿ.
ನಾ ಯಾರಿಗೂ ಎಫ್ ಎಲ್ ಏನಾದ್ರು ತಗೊಂಡಿಲ್ಲ.
ಇಲ್ರಿ ಮಿಸ್ರಿ, ನಂಗೆ ಬ್ಯಾಡ ಅಂದಾರ್ರಿ ಟೀಚರ್, ಹೋಗ್ಬೇಡ್ರಿ ನೀವು ಅಲ್ಲಿ ಅವ್ರ ಸನ್ನಿಧಿ ಅವ್ರು ಇವತ್ತು ಹೋದವ್ರು ಅಷ್ಟ ಹೋಗ್ರಿ ಅಂದಾರ್ರಿ.
ಆಯ್ತಾ, ಬಿಡು, ಇಟ್ಬಿಡು, ಇಟ್ಬಿಡು ಫೋನ್.
ಇಲ್ಲ ರೀ.
ಮಾಡ್ರಿ, ಎಲ್ಲಾರು ಮಾಡ್ರಿ. ಅಲ್ಲಿ ನಿಂದ್ರಿ ಅಲ್ಲಿ. ಏ ಕರ್ಕೋರ ಅವನ್ನ, ಅವ್ನ್ ಕರ್ಕೋ. ಹಾ, ತಿಳಿಸೋದು ಅವ್ನ್ ತಿಳಿಸು. ಅಲ್ಲಕ್ಕ ಬಂದ್ ಅಳ್ಕಸದನ ಅಳ್ಕಸ. ಅವ್ನ್ ಹೊಳ್ಳಿ ನೀ ಮಾಡ, ಅವ್ನು ನೋಡ್ತಾನ. ಸೂಪರ್, ನಡಿ, ಮಾಡ್ರಿ ಮಾಡ್ರಿ, ಸೂಪರ್.